ಫಸ್ಟ್ ನಾನು ಸೈನ್ ಮಾಡಿದ ಮೂವಿನೇ ನೈನ್ಟೀನ್ ನೈಂಟೀಸ್. ನಂದು ಸರು ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಅಲ್ಲಿ ನನ್ನ ವಿಡಿಯೋ ನೋಡಿ ಕರೆದು ನಂಗೆ ಆಪರ್ಚುನಿಟಿ ಕೊಟ್ಟಿದ್ದು. ಸೊ ಅದಕ್ಕೆ ನಾನು ನಂದು ಸರ್ಗೆ ಯಾವತ್ತೂ I will be thankful, because ಅವತ್ತು ಸರ್ ಕೊಟ್ಟಿದ್ದ ಆಪರ್ಚುನಿಟಿಯಿಂದ ಇವತ್ತು ನನಗೆ ಈ ಅವಕಾಶ ಸಿಕ್ಕು ಒಂದು ಮೂವಿ ಹೀರೋಯಿನ್ ಆಗಿದ್ದೀನಿ. ಆ, ತುಂಬಾ ಕಷ್ಟಪಟ್ಟು ಶೂಟ್ ಮಾಡಿದೀವಿ, ಹಗ್ಲು ರಾತ್ರಿ. ನಾವೆಲ್ಲ ಹೇಗೆ ಅಂದ್ರೆ, we are like a family. So ಒಬ್ರು ಯಾವ್ದ್ರಲ್ಲೂ ಏನಕ್ಕೂ ಕಾಂಪ್ರಮೈಸ್ ಆಗದೆ ತುಂಬಾನೇ ಎಫರ್ಟ್ ಹಾಕಿದ್ದೀವಿ. ಸೊ ನಮ್ಮ ಎಫರ್ಟ್ಸ್ ಇವಾಗ ನಿಮ್ ಮುಂದೆ ಇದೆ. ನಾವು ಹಾಕಿದ ಎಫರ್ಟ್ಸ್ ಅಷ್ಟು ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗ್ಬೇಕಂದ್ರೆ ನಿಮ್ ಸಪೋರ್ಟ್ ನಮಗ್ ತುಂಬಾನೇ ಇಂಪಾರ್ಟೆಂಟ್. ಸೊ ಪ್ಲೀಸ್ ಎಲ್ಲರೂ ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ. ಇಲ್ಲ, ಆಕ್ಷನ್ ಇದೆ. ಆ, ನಮ್ದು ನಂದಿಲ್ಲ ಆಕ್ಚುಲಿ, ನನ್ ಫುಲ್ ಟ್ರೆಡಿಷನಲ್ ಕ್ಯಾರೆಕ್ಟರ್ ಅದ್ರಲ್ಲಿ. ಆ, ಚೆನ್ನಾಗಿದೆ ಕ್ಯಾರೆಕ್ಟರ್. ಹೇಗೆ ಅಂದ್ರೆ, ಯಾರಾದ್ರೂ ಪಕ್ಕದಲ್ಲಿರೋರು ಸ್ವಲ್ಪ ಜೋರಾಗಿ ಮಾತಾಡಿದ್ರು ಅವಳು ಫುಲ್ ಹೆದರ್ತಿರ್ತಾಳೆ, ಆ ತರ ಇನ್ನೋಸೆಂಟ್ ಕ್ಯಾರೆಕ್ಟರ್ ಇದೆ. ಹಾ ಸರ್, ನನ್ಗೆ ಇಷ್ಟ ಆಗೋ ಪ್ರಾಜೆಕ್ಟ್ ಸಿಕ್ಕರೆ ಖಂಡಿತ ಮಾಡ್ತೀನಿ. ಆಕ್ಚುಲಿ ಜಾನ್ ಸಿಕ್ಸ್ತ್ ನಂದು ಡೆಲಿವರಿ ಆಯ್ತು. ಲಾಸ್ಟ್ ನಾನು ಮೀಡಿಯಾದಲ್ಲಿ ಬಂದಾಗ ಹೇಳಿದ್ದೆ, ಲೈಕ್ ಟ್ವಿನ್ಸ್ ಬೇಬಿ, ಅವಾಗ ನಾನು ಕ್ಯಾರಿಂಗ್ ಇದ್ದೆ. ಸೊ ಎಲ್ಲರೂ ಕೇಳ್ತಾ ಇದ್ರಿ ಬಾಯಾ ಗರ್ಲ್ ಅಂತ. ಟ್ವಿನ್ ಗರ್ಲ್ ಬೇಬಿ ಆಗಿದೆ ನಂಗೆ ಜಾನ್ ಸಿಕ್ಸ್. ಸೊ ಅದಾಯ್ತು. ಆಮೇಲೆ ನಂದು ಸರ್ ನಂಗೆ ಸ್ಯಾಟರ್ಡೆ ಕಾಲ್ ಮಾಡಿದ್ರು, ಈ ತರ ಹಿಂಗೆ ಇದೆ ಅಂತ ಇವೆಂಟು. ನಾನ್ ನಾನ್ ಸೆಕೆಂಡ್ ಥಾಟ್ ಯೋಚನೆ ಮಾಡಿಲ್ಲ, ಓಕೆ ಫೈನ್, ಏನಾದ್ರೂ ಆಗ್ಲಿ ನಾನು ಹೋಗ್ಬೇಕು, because heroine ಆಗಿ ನನ್ನ ರೆಸ್ಪಾನ್ಸಿಬಿಲಿಟಿ ಏನಿದೆ ಮೂವಿಗೆ ಅದ್ ನಾನು ಕಂಪ್ಲೀಟ್ ಮಾಡ್ಲೇಬೇಕು. Because ನನ್ ನಾನು ಒಬ್ಳು ಬಂದಿಲ್ಲ ಅಂದ್ರೆ ಅದು ನಮ್ಮ ಮೂವಿಗೆ ಡ್ರಾಬ್ಯಾಕ್ ಆಗ್ಬಾರ್ದು. ಸೊ ಇಲ್ಲ, ನಾನು ಹೋಗ್ತೀನಿ, ನನ್ನ ರೆಸ್ಪಾನ್ಸಿಬಿಲಿಟಿ ಏನಿದೆ I have to complete ಅನ್ಕೊಂಡು ಇವತ್ತು ಬಂದೆ ನಾನು. ಸೊ ನಿಮ್ ಸಪೋರ್ಟ್ ನಮಗ್ ಬೇಕು, ದಯವಿಟ್ಟು ಸಪೋರ್ಟ್ ಮಾಡಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.